ಇಷ್ಟು ಒಂದೇ ನಂಬರ್ ಇತ್ತು.
ಲಾಸ್ಟ್ ಬೌಂಡ್ರಿ ಒಂದು ಸರ್ವೆ ನಂಬರ್.
ಮೂಲ ನಂಬರು ಮೂವತ್ತೇಳು,
ಸರ್ ಸರ್ ಹಿಂದಕ್ಕೆ ಹೋಗ್ಬಿಡಿ ಸರ್, ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ ಸರ್, ಹಿಂದಕ್ಕೆ ಬನ್ನಿ, ಹಿಂದೆ ಅವ್ರ ಹಿಂದಕ್ಕೆ ಬನ್ನಿ.
ಮೂವತ್ತಾರು, ಮೂವತ್ತೈದು ಹಿಂಗಿದೆಯಲ್ಲ ಸರ್. ಮೂವತ್ತೇಳು, ಮೂವತ್ತೇಳರಲ್ಲಿ ಇನ್ನೂ ಇನ್ನೂರ ಎಪ್ಪತ್ತೈದನ್ನ ಈಗ ಸ್ಟಾರ್ಟ್ ಮಾಡಿದ್ರು.
ಇನ್ನೂರ ಎಪ್ಪತ್ತೈದು ಮಾಡಿದ್ದೀವಿ. ಒಂದು
ಒಂಚೂರು ಹಿಂದೆ ಐತೆ.
ಮೂರು ಜನಕ್ಕೆ ಅವ್ರದ್ದು ರೆಕಾರ್ಡ್ ಕಾಪಿ ಸಪರೇಟ್ ಮಾಡ್ಕೊಡ್ತಾ ಇದ್ದೀರಾ ಇಷ್ಟು ದಿನ.
ಅನುಬಂಧ ಎರಡು ಅಂತ ಕೊಡ್ತೀವಿ ಸರ್. ಅಳತೆ ಮಾಡಿ ಯಾರ್ಯಾರಿದ್ದಾರೆ, ಅವ್ರ ಎಂಜಾಯ್ಮೆಂಟಲ್ಲಿ ಎಷ್ಟಿದ್ದಾರೆ ಇದನ್ನ ವಾಪಸ್ ತಹಸೀಲ್ದಾರ್ ಕೊಡ್ತೀವಿ.
ಎಸ್ I
ಸೊ ಇದರಲ್ಲಿ ಏನು ಹೆಚ್ಚು ಕಮ್ಮಿ ಇಲ್ಲದೆ ಇರೋದ್ರಿಂದ ತಹಸೀಲ್ದಾರ್ ಮತ್ತೆ ಆದೇಶ ಬೇಕಾಗಿಲ್ಲ, ಡೈರೆಕ್ಟ್ ದುರಸ್ತಿ ಮಾಡಿದ್ದೀವಿ.
ಹಾ ಹಾ
ದುರಸ್ತಿ ಮಾಡಿ ನಾನು ಸೈನ್ ಹಾಕಿ
ಸ್ಕೆಚ್ಗೆ ವ್ಯತ್ಯಾಸ ಇದ್ರೆ ಅಥವಾ ಎಕ್ಸ್ಟೆಂಟ್ ವೇರಿಯೇಷನ್ ಇದ್ರೆ ಆಗ ತಹಸೀಲ್ದಾರ್ ಅದನ್ನ ಲಿಮಿಟ್ ಮಾಡೋದು.
ಈಗ ಗ್ರಾಂಟ್ಗೂ ಈಗ ಪೊಸಿಷನ್ಗೂ ಏನಾದ್ರು ವೇರಿಯೇಷನ್
ಏನಿಲ್ಲ
ವೇರಿಯೇಷನ್
ಬಂದಿದ್ಯಾ ಇಲ್ಲಿ?
ಸರ್,
ಹಾ,
ಈ ಪರ್ಟಿಕ್ಯುಲರ್
ಈ ಕೇಸ್ ಹೌದು ಸರ್.
ಬಂದ್ರೆ ಮತ್ತೆ ವಾಪಸ್ ಹೋಗುತ್ತಾ?
ಇಲ್ಲ ಅಂದ್ರೆ ನಾವೇ ಫೈನಲ್ ಮಾಡ್ತೀವಿ.
ಹಾ
ಬಂದ್ರೆ ಮತ್ತೆ ಈ ಅನುಬಂಧ
ವ್ಯತ್ಯಾಸ ಇಲ್ಲ ಅಂದ್ರೆ ನಾವೇ ಫೈನಲ್ ಮಾಡ್ತೀವಿ.
ಹಾ ಹಾ
ಓ ಹಂಗೆ
ಎರಡು ತಹಸೀಲ್ದಾರ್ಗೆ ಹೋಗುತ್ತೆ.
ಹಾ ಮತ್ತೆ ವಾಪಸ್ ಹೋಗೋದ್ ಬೇಕಾಗಿಲ್ಲ.
ಹೋಗಂಗಿಲ್ಲ.
ಇಲ್ಲ, ನಾವು ಅಳತೆ ಮಾಡಿ ಕೊಟ್ಟಿರ್ತೀವಿ sir.
ಹಾ
Then tahsildar has to pass an order keeping in incorporate difference.
If there is difference, if there is no difference, ಇಲ್ಲೇ ಇಲ್ಲಿಗೆ ಮುಗಿದೋಗುತ್ತೆ.
ನಾವೇ ನಾವೇ ಮಾಡ್ತೀವಿ.
ಸರ್, ಅದನ್ನು ನಾವು ಸಿಂಪ್ಲಿಫೈ ಮಾಡಿದ್ದೀವಿ sir. Even if there is a difference, ತಾವು ಲಾಸ್ಟ್ ಮೀಟಿಂಗ್ ಅಲ್ಲಿ ತಾವು ಡೈರೆಕ್ಷನ್ ಕೊಟ್ಟಂಗೆ ಅದು ಒಂದು ಮಾದರಿ ಆದೇಶನೇ ಕೊಟ್ಟಿದ್ದೀರಿ.
ಹಾ ಹೌದು.
ಅದರ ನಂತರ ಆದೇಶ ಹಾಕ್ತೀವಿ.
ಸರ್, ಸಭಾ ಕಾರ್ಯಕ್ರಮ ಇನ್ನೇನು ಪ್ರಾರಂಭ ಆಗ್ತದೆ.
ಟೈಮ್ ಲೈನ್ ಕೊಟ್ಟಿದ್ದೀವಿ.
ದಯವಿಟ್ಟು ಬಂದು ಎಲ್ಲ ವೇದಿಕೆ ಹತ್ರ, ವೇದಿಕೆ ಮುಂಭಾಗದಲ್ಲಿ ನಿಮಗೋಸ್ಕರ ಆಸನಗಳಿಂದ ಆಸನದಲ್ಲಿ ಸ್ವೀಕರಿಸಬೇಕು.
ಇದು ನೆಕ್ಸ್ಟ್ ಸರ್, ಅದೇ ತರ ಎ ಡಿ ಎಲ್ ಆರ್ ಆಫೀಸಲ್ಲಿ ಇದು ಒಂದು ಸರ್ವೆ ರೆಕಾರ್ಡ್ಸ್ ನಾವು ಪ್ರಿಪೇರ್ ಮಾಡಿದ್ದೀವಿ.
ದಯವಿಟ್ಟು ಬಂದು ಕೂತ್ಕೊಳ್ಳಿ ಸರ್ ಎಲ್ಲರೂ.
ಅಳತೆಗೆ ನೋಟಿಸ್ ಕೊಡ್ತೀವಿ ಫಸ್ಟ್.
ಎಲ್ಲರೂ ಇನ್ನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ.
ನೋಟಿಸ್ ಆದ್ಮೇಲೆ ನಾವೊಂದು ಈಗ ನಾವು ಹಿಂಗೆ ಲೆಫ್ಟ್ ನೋಡಿ ಇಲ್ಲಿ ಟಿಪ್ಪಣಿ ಮಾಡಾದ್ಮೇಲೆ ಇದು ಇದ್ರದ್ದು ಏರಿಯಾ ಕ್ಯಾಲ್ಕುಲೇಷನ್ ಸರ್.
ದಯವಿಟ್ಟು ಎಲ್ಲ.
ಇದು ಪಕ್ಕ ಅಂತ ಹೇಳ್ತೀವಿ ಸರ್. ಅದು ಮಾಡ್ತೀವಿ ಸರ್. ಈ ಪಕ್ಕದಲ್ಲಿ ಅವ್ರದ್ದೆಲ್ಲ ಏರಿಯಾ ಎಷ್ಟು ಬರುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ತೀವಿ. ಇದು ಅದರ ಸ್ಕೆಚ್. ಇದಾದ್ಮೇಲೆ ನೆಕ್ಸ್ಟು ಕೋಡಿ ಸ್ಕೆಚ್,
ಎಲ್ಲ ಡಿಜಿಟಲ್ ಆಗಿ ಮಾಡೋದು ನೋಡಿ.
ಕೆ ಡಿ ಟಿ ಅಂತ ಬರಿತೀವಿ ಸರ್.
ಹೌದು ಹೌದು.
ಕೆ ಡಿ ಟಿ ಅಂತ ಬರಿತೀವಿ ಸರ್. ಕೆ ಡಿ ಟಿ ಮತ್ತೆ ಆಕಾರ, ಇದು ಫೈನಲ್ ಡಾಕ್ಯುಮೆಂಟ್.
ಆಕಾರ
ಫೈನಲ್.
ಇದಕ್ಕೆ ಡಿ ಡಿ ಎಲ್ ಆರ್ ಸೈನ್.
ಈ ಆಕಾರ ಬಂದಿಗೆ ನಂದು ಡಿ ಡಿ ಎಲ್ ಆರ್ದು ಕೌಂಟರ್ ಸೈನ್ ಬರುತ್ತೆ. ಇದು ಎಲ್ಲ ನಿನ್ನೆ ಇದ್ರಲ್ಲಿ ಮಾಡಿದ್ವಿ ಸರ್.
ಹ್ಮ್.
ಇದಾದ್ಮೇಲೆ R T C generation.
R T C generation
Mahesh,
ಓ, ಇದಾದ್ಮೇಲೆ ಹೊಟ್ಟೋಗುತ್ತೆ.
ತಹಸೀಲ್ದಾರ್ ಅವ್ರ
ಹೊಸ ನಂಬರ್.
ಆಗ್ಬಿಡುತ್ತೆ. ವಿಲೇಜ್ ಮ್ಯಾಪಲ್ಲೂ ಇನ್ಕಾರ್ಪೊರೇಟ್ ಆಗುತ್ತೆ.
ಮಹೇಶ್,
ನೆಕ್ಸ್ಟ್ ಇದಾದ್ಮೇಲೆ ಫೈನಲ್ ವಿಲೇಜ್ ಮ್ಯಾಪಲ್ಲಿ ಇನ್ಕಾರ್ಪೊರೇಟ್ ಮಾಡ್ತೀವಿ. ವಿಲೇಜ್ ಮ್ಯಾಪ್
ತೋರಿಸಿದ್ರು ತೋರಿಸಿದ್ರು.
ಇದರಲ್ಲೂ A D L R sign ಮಾಡಿ
kit off ಮಾಡ್ಕೊಳಕ್ಕೆ ಕನೆಕ್ಟ್ ಆಗಿಲ್ವಂತೆ, ನೆಟ್ವರ್ಕ್ ಇಲ್ವಂತೆ.
ಇದರಲ್ಲಿ ಇದರಲ್ಲೂ ನಾವೇನ್ ಮೇಂಟೈನ್ ಮಾಡ್ತೀವಿ ಸರ್, ಲಾಸ್ಟ್ ಸರ್ವೆ number maintain ಮಾಡ್ತೀವಿ.
ಮಹೇಶ್, ಕನೆಕ್ಟ್ ಆಗಿಲ್ವಂತೆ. ಮತ್ತು ನೆಟ್ವರ್ಕ್.
ಹತ್ತಾರು ಲಕ್ಷ ರೈತ ಕುಟುಂಬಗಳಿಗೆ ಸರ್ಕಾರದ ನಾನಾ ಯೋಜನೆಗಳಲ್ಲಿ ಜಮೀನು ಮಂಜೂರಾಗಿ ಇಪ್ಪತ್ತು, ಮೂವತ್ತು, ನಲವತ್ತು ವರ್ಷಗಳಾಗಿದೆ.
ಸಿಡಿ ಒಂಚೂರು ಬೆಂಡ್ ಮಾಡ್ಕೊಳ್ಳಿ. ಹಾಂ, ಓಕೆ.
ಜಮೀನು ಮಂಜೂರಾಗಿದ್ರೂ ಕೂಡ ಸುಮಾರು ಹತ್ತಾರು ವರ್ಷಗಳು ಕಳೆದೋಗಿದ್ರು ಅವರಿಗೆ ಇಲ್ಲಿವರೆಗೂ ಕೂಡ ಜಮೀನು ದುರಸ್ತಾಗಿಲ್ಲ, ಅಂದ್ರೆ ದುರಸ್ತು ಪೋಡಿ ಆಗಿಲ್ಲ. ಇಂಥ ಪ್ರಕರಣ ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೈತ ಕುಟುಂಬಗಳದ್ದು ಇದೆ ಅಂತ. ಒಂದು ಕುಟುಂಬಕ್ಕೆ ನಾಲ್ಕು ಜನ ಅಂತ ಸದಸ್ಯರು ತೆಗೆದುಕೊಂಡ್ರು, ಅವ್ರಿಗೆ ಇದೆಲ್ಲ ನಲ್ವತ್ತು ವರ್ಷ ಹಿಂದೆ ಗ್ರಾಂಟ್ ಆಗಿದ್ದು, ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಬಿಟ್ಬಿಟ್ರು ಕೂಡ ನಾವು ನಾಲ್ಕು ಜನ ಅಂತ ತೆಗೆದುಕೊಂಡ್ರು ಕೂಡ ಸುಮಾರು ಒಂದು ಕೋಟಿಗಿಂತ ಹೆಚ್ಚು ರೈತರು ಇವತ್ತು ಜಮೀನುಗಳು ಸರ್ಕಾರದಿಂದ ಮಂಜೂರಾಗಿದ್ದಂತಹದ್ದು ಈ ಹಿಂದೆ ದುರಸ್ತಾಗದೆ ಉಳಿದು ಬಂದಿದ್ದಾವೆ. ಕೆಲವರು ಅದರಲ್ಲಿ ದಾಖಲೆಗಳು ಸರಿ ಇರೋರು ಕೂಡ ಸಾಕಷ್ಟು ಜನ ಇದ್ದಾರೆ. ಕೆಲವರಿಗೆ ದಾಖಲೆ ಸರಿ ಇಲ್ಲದೆ ಇರಬಹುದು. ಆದರೆ ಇವೆಲ್ಲ ಒಂದು ಮಿಕ್ಸ್ ಆಗಿ ಗೊಂದಲವಾಗಿ ಇಲ್ಲಿವರೆಗೂ ಕೂಡ ಯಾರೋ ಒಬ್ಬೊಬ್ಬರದೇ ನಾವು ಮಾಡ್ಕೊಡ್ತಾ ಇದ್ವಿ. ಒಬ್ಬೊಬ್ಬರದೇ ಮಾಡ್ಕೊಡೋವಾಗ ಅಂದ್ರೆ ಏಕ ವ್ಯಕ್ತಿ ಪೋಡಿ ಅಂತ ಮಾಡ್ಕೊಡ್ತಾ ಇದ್ವಿ. ಏಕ ವ್ಯಕ್ತಿ ಪೋಡಿ ಯಾರಿಗಾಗತ್ತೆ? ಯಾರೋ ಶಕ್ತಿ ಇರೋರ್ಗಾಗತ್ತೆ, ಅನುಕೂಲ ಇರೋರ್ಗಾಗತ್ತೆ, ಪ್ರಭಾವ ಇರೋರ್ಗಾಗತ್ತೆ, ಖರ್ಚು ಮಾಡ್ಕೊಳ್ಳೋ ಶಕ್ತಿ ಇರೋರ್ಗಾಗತ್ತೆ. ಆದ್ರೆ ಎಲ್ಲಾ ಬಡವರಿಗೂ ಕೂಡ ಸಾಮಾನ್ಯ ರೈತರಿಗೆ ಜಮೀನುಗಳದ್ದು ದುರಸ್ತ ಆಗ್ತಾ ಇರ್ಲಿಲ್ಲ. ಇದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದಕ್ಕೊಂದು ಪರಿಹಾರ ಕೊಡ್ಲೇಬೇಕು ಅಂತ ನಮಗೆ ಸೂಚನೆ ಕೊಟ್ಟು ಅದಕ್ಕೆ ಎಲ್ಲ ನಮಗೆ ಸಪೋರ್ಟ್ ಕೊಟ್ಟ ಮೇಲೆ ಕಳೆದ ಒಂದು ವರ್ಷದಿಂದ ನಮ್ಮ ಅಧಿಕಾರಿಗಳು ನಾವು ಎಲ್ಲ ಕೂತ್ಕೊಂಡು ಇದನ್ನ ಸರಳೀಕರಣ ಮಾಡಬೇಕು, ಮಾಡಿ ದುರಸ್ತುಗಳನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಹೇಳಿದ ಮೇಲೆ ಇವತ್ತು ಈ ಕೆಲಸವನ್ನು ಕಳೆದ ಒಂದು ವರ್ಷದಿಂದ ನಾವು ತಯಾರಿ ಮಾಡಿದ್ದೇವೆ. ನಿಮಗೆ ಹೇಳಬೇಕು ಅಂದ್ರೆ ರಾಜ್ಯದಲ್ಲಿ ದುರಸ್ತಾಗದೇ ಇರುವಂತಹ ರೈತರ ಸಂಖ್ಯೆ ಎಷ್ಟು ಅಂತ ಇಲ್ಲಿವರೆಗೂ ಯಾವ ಸರ್ಕಾರದಲ್ಲೂ ಕೂಡ ಎಷ್ಟು ಬಾಕಿ ಇದೆ ಅಂತ ಬಾಕಿ ಕೂಡ ಲೆಕ್ಕ ಹಾಕಿಲ್ಲ. ನಾನು ಒಂದು ವರ್ಷದಿಂದ ಕೇಳ್ತಾ ಇದ್ದೆ ಎಷ್ಟು ಬಾಕಿ ಇದೆ ಅಂತ, ಯಾರ ಹತ್ರ ನಂಬರ್ ಇಲ್ಲ. ಕೊನೆಗೆ ಇವರಿಗೆಲ್ಲ ನಾವು ದುರಸ್ತ್ ಮಾಡಬೇಕು ಅಂತೇಳಿ ಆ ಕಡತಗಳನ್ನ ತಯಾರು ಮಾಡುವಂತಹದ್ದು. ಹಿಂದೆ ಎಲ್ಲ ಅದನ್ನ ಪೇಪರಲ್ಲಿ ಕಡತ ತಯಾರು ಮಾಡೋರು. ಆ ಕಡತಗಳನ್ನ ಏನ್ ಮಾಡೋರು ನಮ್ಮ ಅಧಿಕಾರಿಗಳು, ಎಲ್ಲೋ ಒಂದ್ ಕಡೆ ಇಟ್ಬಿಡೋರು. ಬೇರೆ ರೈತ ಬಂದು ಕೇಳಿದ್ರೆ ಅದೇ ಕಡತ ತಯಾರು ಮಾಡೋದಕ್ಕೆ ಆ ಕಡತ ಇಲ್ಲ ಇದಿಲ್ಲ ಅಂತೇಳಿ ಹೀಗೆ ಬಹಳ ರೈತರಿಗೆ ಕಚೇರಿಗಳಿಗೆ ಸುತ್ತೋದೇ ಉದ್ಯೋಗ ಆಗ್ಬಿಟ್ಟಿತ್ತು. ಅದಕ್ಕೆ ಈ ಬಾರಿ ಏನ್ ಮಾಡಿದೀವಿ, ಈ ಒನ್ ಟು ಫೈವ್ ಕಡತ ತಯಾರು ಮಾಡೋದು ಆನ್ಲೈನಲ್ಲೇ ಮಾಡಿದ್ದೇವೆ. ಸೊ ಒಬ್ಬ ರೈತನಿಗೆ ಒಂದು ಕಡತ ತಯಾರು ಮಾಡಿದ್ರೆ ಅದು ಎಲ್ಲ ರೈತರಿಗೂ ಕೂಡ ಸಿಗುತ್ತೆ. ಯಾಕಂದ್ರೆ ಒಂದು ಕಡತದಲ್ಲಿ ಎಲ್ಲ ಮೂಲ ದಾಖಲೆಗಳು ಬಂದ್ಬಿಡ್ತದೆ. ಹಾಗೂ ಈ ಬಾರಿ ಏನ್ ಮಾಡಿದ್ದೇವೆ, ಎಲ್ಲ ಆನ್ಲೈನಲ್ಲಿ ಮಾಡಿರೋದ್ರಿಂದ ಎಲ್ಲೂ ಕೂಡ ಒಂದು ಬಾರಿ ರೆಕಾರ್ಡ್ ರೂಮಲ್ಲಿ ಸ್ಕ್ಯಾನ್ ಮಾಡಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿಬಿಟ್ರೆ ಮತ್ತೆ ಒಂದ್ಸತಿ ಶಿರಸ್ತೆದಾರ್ ತೆಗಿಯೋದು, ತಹಶೀಲ್ದಾರ್ ತೆಗಿಯೋದು, ಎ ಡಿ ಎಲ್ ಆರ್ ತೆಗಿಯೋದು, ಡಿ ಡಿ ಎಲ್ ಆರ್ ತೆಗಿಯೋದು, ಎ ಸಿಗೆ ಹೋಗೋದು, ಇಲ್ಲೇ ಕಡತಗಳು ಕಳೆದು ಹೋಗ್ತಾ ಇದ್ವು. ಅದೆಲ್ಲದಕ್ಕೂ ವಿನಾಯಿತಿ ಕೊಟ್ಟು ಇವತ್ತು ಆನ್ಲೈನಲ್ಲಿ ಸ್ಕ್ಯಾನಿಂಗ್ ಮಾಡಿ ಪುಟಪ್ ಮಾಡಿಬಿಟ್ಟು ಸರ್ವೆಗೆ ಏನಾದರೂ ಹೋಗ್ಬೇಕಾದ್ರೆ ಈಗ ಪೇಪರ್ ಫೈಲ್ ಹೋಗೋದಿಲ್ಲ, ಬರೀ ಆನ್ಲೈನಲ್ಲಿ ಸರ್ವೆಗೆ ಹೋಗುತ್ತೆ, ಆನ್ಲೈನಲ್ಲಿ ತಹಶೀಲ್ದಾರ್ಗೆ ಹೋಗುತ್ತೆ. ಮೂಲ ಕಡತ ಸ್ಟೋರ್ ರೂಮ್ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಕಳೆದೋಗೋಕ್ಕೆ ಚಾನ್ಸೇ ಇಲ್ಲ. ಮತ್ತೆ ಮೂಲ ಕಡತ ಕಳಿಸ್ಬೇಕು ಅಂದ್ರೆ ತಿಂಗಳಾನ್ಗಟ್ಲೆ ಆಗ್ತದೆ ಪೇಪರ್ ಕಡತ. ಇದು ಡಿಜಿಟಲ್ಲು. ಈಗ ಇಲ್ಲಿ ಶಿರಸ್ತೆದಾರರು ಎಲ್ಲ ನೋಡಿ ವೆರಿಫೈ ಮಾಡಿ ಬಟನ್ ಒತ್ತಿದ್ರೆ ಅರ್ಧ ನಿಮಿಷದಲ್ಲಿ ತಹಶೀಲ್ದಾರ್ಗೆ ಹೋಗಿರುತ್ತೆ. ಸೊ ಈ ರೀತಿಯಾಗಿ ಒನ್ ಟು ಫೈವ್ ಅನ್ನು ಕೂಡ ಈಗ ಆನ್ಲೈನಲ್ಲಿ ಮಾಡುವಂಥ ಸಿಸ್ಟಮನ್ನು ಮಾಡಿದ್ದೇವೆ. ನಮ್ಮ ಪ್ರಕಾರ ಒಂದು ಲಕ್ಷ ತೊಂಬತ್ತಾರು ಸಾವಿರ ಸರ್ಕಾರಿ ಜಮೀನುಗಳಲ್ಲಿ ರೈತರಿಗೆ ಮಂಜೂರು ಆಗಿದೆ ಅಂತ ನಮಗೆ ಒಂದು ಅಂದಾಜು ಈಗ ಸಿಕ್ಕಿದೆ. ಅದರಲ್ಲಿ ಇಪ್ಪತ್ತೇಳು ಸಾವಿರ ಸರ್ವೆ ನಂಬರ್ಗೆ ಈಗಾಗಲೇ ನಾವು ರೈ ರೈತರಿಗೆ ಎಲ್ಲೆಲ್ಲಿ ಮಂಜೂರಾಗಿದೆ ಅಂತ ದಾಖಲೆಗಳನ್ನು ಒನ್ ಟು ಫೈವ್ ರೆಕಾರ್ಡ್ಸನ್ನು ತಯಾರು ಮಾಡಿದ್ದೇವೆ. ಸೊ ಈಗ ಒನ್ ಟು ಫೈವ್ ಆಗ್ತಾ ಇದ್ದಂಗೆ ನೆಕ್ಸ್ಟು ಅದನ್ನು ಸರ್ವೆ ಮಾಡಬೇಕು. ಸರ್ವೆ ಮಾಡೋಕ್ಕೆ ಹೋದಾಗಲೂ ಕೂಡ ಹಿಂದೆ ಏನಿತ್ತು ರೂಲ್ಸಲ್ಲಿ, ಕಡ್ಡಾಯ ದಾಖಲೆಗಳು ಐದು ಇರಬೇಕಿತ್ತು ಅಂತ ಇತ್ತು. ಈಗ ಅದನ್ನು ಮೂರಕ್ಕೆ ಕಡಿಮೆ ಮಾಡಿದ್ದೇವೆ ಕಡಿಮೆ ಮಾಡಿದ್ದೇವೆ ಸೊ ಹಂಗಾಗಿ ಹೆಚ್ಚು ಜನರಿಗೆ ಅದರಿಂದ ಅನುಕೂಲ ಆಗುತ್ತೆ. ಜೊತೆಗೆ ಇನ್ನೊಂದು ಏನು ಮಾಡಿದ್ದೀವಿ, ಮೊದಲು ಅಲ್ಲಿ ದಾಖಲೆ ಇಲ್ಲದೆ ಇರೋರ್ದು ಸರ್ವೆ ಮಾಡಬೇಕು, ದಾಖಲೆ ಇರೋರ್ದು ಸರ್ವೆ ಮಾಡಬೇಕು. ಇವೆರಡೂ ಕೂಡಿಸಿ ಮಾಡಕ್ ಹೋದಾಗ ಯಾವುದೂ ಆಗ್ತಾ ಇರಲಿಲ್ಲ. ಅದಕ್ಕೆ ಈಗ ಸರ್ವೆ ಇಲಾಖೆಯವರು ಒಂದು ಸಜೆಷನ್ ಕೊಟ್ಟರು, ನೋಡಿ ಸರ್, ಯಾರಿಗೆ ಪಕ್ಕಾ ದಾಖಲೆ ಇದೆ ಅವರು ಅವ್ರದ್ದು ಸರ್ಕಾರದ ಮೇಲೆ ಹೆಚ್ಚಿನ ಕ್ಲೇಮ್ ಇದೆ, ಅವರ ಬೇಡಿಕೆಗೆ ನಾವು ಆದ್ಯತೆ ಕೊಡಬೇಕು. ಸೊ ಫಸ್ಟು ಅವರು ಸರ್ವೆ ಅವರು ಕೇಳಿದ್ರು, ಯಾರಿಗೆ ಪಕ್ಕಾ ದಾಖಲೆ ಇದೆ ಅವ್ರದ್ದು ಮಾಡ್ಕೊಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಡಿ, ಇಲ್ಲ ಎಲ್ಲಾರ್ದು ಮಾಡಬೇಕು ಅಂದ್ರೆ ಒಂದಕ್ಕೆ ಐದರಷ್ಟು ಟೈಮ್ ಮಾಡ್ತೀವಿ, ಆದ್ರೆ ನಾಳೆ ಅವ್ಯಾವು ಕೂಡ ಪ್ರಯೋಜನ ಆಗಲ್ಲ, ಎಲ್ಲ ಟೈಮ್ ವೇಸ್ಟ್ ಆಗುತ್ತೆ. ಪಕ್ಕ ಇರೋರ್ದು ಫಸ್ಟ್ ಫೇಸ್ ಅಲ್ಲಿ ಮಾಡ್ಕೊಟ್ಬಿಡೋಣ ಅಂತ ಸರ್ವೆ ಇಲಾಖೆಯವರು ಸಜೆಷನ್ ಕೊಟ್ಟ ಮೇಲೆ ಆ ಸಲಹೆಯನ್ನ ಒಪ್ಕೊಂಡು ಇವಾಗ ಪಕ್ಕ ಇರೋರ್ದು ಮೊದಲನೇ ಹಂತದಲ್ಲಿ ಮಾಡ್ಕೊಡೋದಕ್ಕೆ, ದುರಸ್ತ್ ಮಾಡೋದಕ್ಕೆ ಮಾಡಿದ್ದೇವೆ. ಸೊ ಇದನ್ನ ಟ್ರಯಲ್ಲು ಎರರು ಎಲ್ಲ ಮಾಡಿ ನಮ್ಮ ಹಾಸನ ಜಿಲ್ಲೆ ಜಿಲ್ಲಾಧಿಕಾರಿಗಳು, ಸರ್ವೆ ಅಧಿಕಾರಿಗಳು ಎಲ್ಲರೂ ಹಾಗೂ ನಮ್ಮ ಮೇಲೆ ನಮ್ಮ ರೆವಿನ್ಯೂ ಆಫೀಸು, ಸರ್ವೆ ಆಫೀಸ್ನವ್ರು ಎಲ್ಲರೂ ಕೂಡ ಒಂದು ಕಳೆದ ಆರು ಏಳು ತಿಂಗಳಿಂದ ಭಾಳ ತಲೆ ಕೆಡಿಸ್ಕೊಂಡು ಇದನ್ನೆಲ್ಲ ತಯಾರಿ ಮಾಡಿದ್ದಾರೆ. ಇದನ್ನು ನಾವು ಕರೆಕ್ಟಾಗಿ ಮಾಡಿದರೆ ಒಂದು ಇಪ್ಪತ್ತು ಲಕ್ಷ ಕುಟುಂಬಗಳಿಗೆ ಅನುಕೂಲ ಆಗುತ್ತೆ. ಇಪ್ಪತ್ತು ಲಕ್ಷ ಕುಟುಂಬ ಅಂದರೆ ಹತ್ರ ಹತ್ರ ಒಂದು ಕೋಟಿ ರೈತರು, ಅವರಿಗೆ ಅನುಕೂಲ ಆಗತ್ತೆ. ಇದಕ್ಕೆಲ್ಲ ಜನ ಕಚೇರಿಗಳಿಗೆ ಅಲಿಯೋದು ಸಾ ಸಾಮಾನ್ಯ ಆಗ್ಬಿಟ್ಟಿತ್ತು. ಮಧ್ಯವರ್ತಿಗಳಿಗೆ ದುಡ್ಡು ಕೊಟ್ಟು ದುಡ್ಡು ದುಬಾರಿ ಕಳ್ಕೊಳ್ಳೋದು ಸಾಮಾನ್ಯ ಆಗ್ಬಿಟ್ಟಿತ್ತು. ಇದಕ್ಕೊಂದು ಪರಿಹಾರ ಕೊಡಬೇಕು ಶಾಶ್ವತವಾಗಿ ಅಂತೇಳಿ ಕಾರ್ಯಕ್ರಮವನ್ನು ರೂಪಿಸಿ ಈ ದುರಸ್ತು ಪೋಡಿ ಅಭಿಯಾನವನ್ನ ಇವತ್ತು ಬರೀ ನಾವು ಆದೇಶ ಹೊರಡಿಸೋದಲ್ಲ, ಗ್ರೌಂಡಲ್ಲಿ ದುರಸ್ತು ಮಾಡಿ ರೈತರಿಗೆ ಪಾಣಿಯನ್ನ ಕೊಡೋದರ ಮುಖಾಂತರ ಈ ಅಭಿಯಾನಕ್ಕೆ ಇವತ್ತು ಹಾಸನದಿಂದನೇ ನಾವು ಚಾಲನೆಯನ್ನ ಕೊಡ್ತಾ ಇದ್ದೇವೆ. ನಮ್ಮ ಇಡೀ ಕಂದಾಯ ಇಲಾಖೆ, ವಿಲೇಜ್ ಅಕೌಂಟೆಂಟ್ ಇಂದ ಹಿಡಿದು ಸರ್ವೆ ಇಲಾಖೆ, ಇವರೆಲ್ಲರೂ ಕೂಡ ಜೊತೆಗೂಡಿ ಮಾಡಿದರೆ ಈ ಕೆಲಸ ಆಗುತ್ತೆ. ಇದನ್ನ ಒಂದು ಅಭಿಯಾನದ ಮಾದರಿಯಲ್ಲಿ ಮಾಡಿ ಸಾಧ್ಯ ಆದಷ್ಟು ರೈತರಿಗೆ ಪರಿಹಾರ ಕೊಡಬೇಕು ಅಂತ ಸರ್ಕಾರ ಬಹಳ ಮಹತ್ವಾಕಾಂಕ್ಷೆಯಿಂದ ಈ ಅಭಿಯಾನವನ್ನ ನಾವು ಇವತ್ತು ಚಾಲನೆ ಮಾಡ್ತಾ ಇದ್ದೇವೆ. ಒಂದು ಸರಳ ರೈತರ ಹೊಲದಲ್ಲೇ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಚಾಲನೆ ಮಾಡ್ತಾ ಇದ್ದೇವೆ. ಆ ಇದರಲ್ಲಿ ಸಾಕಷ್ಟು ರೈತರಿಗೆ ಅನುಕೂಲ ಆಗಲಿ ಆಗುತ್ತೆ ಆಗಲಿ ಅಂತ ನಾನು ಆಶಿಸ್ತೇನೆ, ಆಗುತ್ತೆ ಅನ್ನುವಂಥ ನಿರೀಕ್ಷೆಯನ್ನು ಕೂಡ ನಾನು ಇಟ್ಕೊಂಡಿದ್ದೇನೆ.
ಸರ್, ಈಗ ಹೊಸ ಹೊಸ
ಬಹಳ ದಶಕಗಳಿಂದ ಬಾಕಿ ಇದ್ದಂತ ಒಂದು ಸಮಸ್ಯೆಗೆ ಪರಿಹಾರ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ.
ಸರ್, ಈಗ ದಾಖಲೆ
ಸರ್ ಹೊಸ ಸರ್ವೆ ಇದ್ರ ಸಿಸ್ಟಮ್ ಇಂದ ಅಂದ್ರೆ ಟೈಮು
ಹೌದು ಹೌದು
ಟೈಮ್ ಸೇವ್ ಆಗುತ್ತೆ.
ಜೊತೆಗೆ ಜನರಿಗೆ ಅನುಕೂಲ ಇಡೀ ಜಿಲ್ಲೆ.
ಹೌದು ನಮ್ಮ ಸರ್ವೆ ಕಮಿಷನರ್ ಅವರು ಇದರಲ್ಲಿ, ಯಾಕೆಂದ್ರೆ ಮಾನವ ಸಂಪನ್ಮೂಲ ಇದಕ್ಕೆ ಬಹಳ ಅವಶ್ಯಕ. ಹಳೆ ಸಿಸ್ಟಮ್ ಅಲ್ಲಿ ನಾವು ಚೈನ್ ಹಿಡ್ಕೊಂಡು ಮೆಜರ್ಮೆಂಟ್ ಮಾಡಬೇಕು ಅಂದ್ರೆ ಒಂದು ತುಂಡು ಒಂದು ತುಂಡನ್ನ ಅಳತೆ ಮಾಡಕ್ಕೆ ಐವತ್ತು ನಿಮಿಷದಿಂದ ಎಪ್ಪತ್ತು ನಿಮಿಷ ಬೇಕಾಗುತ್ತೆ. ಚೈನ್ ಅನ್ನ ಹಿಡ್ಕೊಂಡು ಅಳತೆ ಮಾಡಿದ್ರೆ ಐವತ್ತು ನಿಮಿಷದಿಂದ ಒಂದು ಗಂಟೆ ಒಂದು ಗಂಟೆ ಒಂದು ಕಾಲು ಗಂಟೆವರೆಗೂ ಟೈಮ್ ಬೇಕಾಗುತ್ತೆ ಪ್ರದೇಶದ ಆಧಾರದ ಮೇಲೆ ಚೈನ್ ಹಿಡ್ಕೊಂಡು ಮಾಡಿದ್ರೆ. ಆದ್ರೆ ಇವತ್ತು ಹೊಸ ತಂತ್ರಜ್ಞಾನವನ್ನ, ಡಿಜಿಟಲ್ ತಂತ್ರಜ್ಞಾನವನ್ನ ಉಳಿಸ್ಕೊ ಉಪಯೋಗಿಸ್ಕೊಂಡು, ರೋವರ್ ಅನ್ನೋ ಮೆಷಿನ್ ಅನ್ನ ಉಪಯೋಗಿಸ್ಕೊಂಡು ನಾವು ಮಾಡಿದ್ರೆ ಐವತ್ತು ನಿಮಿಷ ಅರವತ್ತು ಎಪ್ಪತ್ತು ನಿಮಿಷ ತಗೊಳ್ಳುವಂತ ಕೆಲಸ ಹತ್ತು ನಿಮಿಷದಲ್ಲಿ ಆಗೋ ತರ ತಂತ್ರಜ್ಞಾನವನ್ನ ಅಳವಡಿಸ್ಕೊಂಡು ನಾವು ಸರ್ವೆ ಇಲಾಖೆಯವರು ಈ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕಾಗಿ ಎಲ್ಲಾ ತಾಲೂಕಿಗೂ ಕೂಡ ಇದೇ ತರದ ಮೆಷಿನ್ ಕೊಡಬೇಕು ಅಂತೇಳಿ ಸರ್ವೆ ಕಮಿಷನರ್ ಅವರು ಒಂದು ಈ ತರ ಮುನ್ನೂರ ಎಪ್ಪತ್ತೈದು ರೋವರ್ ಮೆಷಿನ್ಗಳನ್ನ ಪರ್ಚೇಸ್ ಮಾಡೋದಕ್ಕೆ ಈಗಾಗಲೇ ಟೆಂಡರ್ ಅನ್ನ ಕರೆದಿದ್ದಾರೆ. ಸುಮಾರು ಇಪ್ಪತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ರೋವರ್ ಮೆಷಿನ್ಗಳನ್ನ ಪರ್ಚೇಸ್ ಮಾಡಿ ಡಿಜಿಟಲ್ ಆಗಿ ಸರ್ವೆ ಮಾಡುವಂತಹದ್ದು, ನಮ್ಮ ಸಿಬ್ಬಂದಿ ಮೇಲೆ ಕೆಲಸದ ಭಾರ ಕಡಿಮೆ ಆಗುವಂತಹ ತಂತ್ರಜ್ಞಾನವನ್ನ ಬಳಸ್ಕೊಂಡು ಮಾಡಬೇಕು ಅಂತೇಳಿ ಅದನ್ನು ಕೂಡ ಇಲ್ಲಿ ಪ್ರಯೋಗ ಮಾಡಿದಾಗ ಅದರಲ್ಲಿ ಕರಾರುವಕ್ಕು ಬಹಳ ಆಕ್ಯುರೇಟ್ ಆಗು ಬರುತ್ತೆ, ನಮ್ಮ ಅಧಿಕಾರಿಗಳಿಂದ ತಪ್ಪು ಮಾಡ್ಲಿಕ್ಕೂ ಅವಕಾಶ ಇರೋದಿಲ್ಲ, ಬಹಳ ವೇಗವಾಗಿ ಕೆಲಸ ಆಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಅಧಿಕಾರಿಗಳ ಮೇಲೆ ಒತ್ತಡ ಅಂದ್ರೆ ಭಾರ ಕಡಿಮೆ ಆಗುತ್ತೆ, ಬೇಗ ರೈತರಿಗೆ ನಾವು ಕೆಲಸ ಮಾಡಿ ಕೊಡ್ಬೋದು. ತಂತ್ರಜ್ಞಾನವನ್ನು ಕೂಡ ಇದರಲ್ಲಿ ಉಪಯೋಗಿಸ್ಕೊಳ್ಳುವಂತ ಬದಲಾವಣೆಯನ್ನ ಸರ್ವೆ ಇಲಾಖೆಯವರು ತಗೊಂಡು ಬಂದಿದ್ದಾರೆ.
ಸರ್, ಈ ದಾಖಲೆ
ರಾಜ್ಯದಲ್ಲಿ ಮೊದಲು ಇಲ್ಲಿಂದಲೇ ಪ್ರಾರಂಭ.
ಹೌದು, ಇವತ್ತು ಇವತ್ತು ಈ ಪೋಡಿ ದುರಸ್ತು ಅಭಿಯಾನ ಒನ್ ಟು ಫೈವ್ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಮಾಡಿಸಿದ್ದೇವೆ.
ಚಾಲನೆ.
ಈಗ ಸಿಕ್ಸ್ ಟು ಟೆನ್ ಅಂದ್ರೆ ಸರ್ವೆ ಮಾಡುವಂತ ಪ್ರಕ್ರಿಯೆ ಇವತ್ತು ಹಾಸನ ಮಾನ್ಯ ಶಿವಲಿಂಗೇಗೌಡರು ಶಾಸಕರು ಈ ಕೆಲಸದಲ್ಲಿ ಅವರು ಕೂಡ ಜಿಲ್ಲಾಡಳಿತದ ಜೊತೆಗೆ ಬಹಳ ಆಸಕ್ತಿ ತಗೊಂಡು ಬಹಳ ದಿನಗಳಿಂದ ಬಾಕಿ ಇರೋ ರೈತರ ಕೆಲಸ ಮಾಡಿಕೊಡಿ ಅಂತೇಳಿ ಕಳೆದ ಆರು ತಿಂಗಳಿಂದ ಅವರು ಕೂಡ ಜಿಲ್ಲಾಡಳಿತದ ಜೊತೆಗೆ ಬೆನ್ನತ್ತಿ ಅವರು ಬಹಳ ಇದರಲ್ಲಿ ಆಸಕ್ತಿ ತಗೊಂಡಿದ್ದಾರೆ. ಹಾಗಾಗಿ ಅವ್ರಿಗೆ ನಾವು ಗೌರವಾರ್ಥವಾಗಿ ಒಂದು ರೀತಿ ಇಲ್ಲಿಂದಾನೇ ಸಿಂಪಲ್ ಆಗಿ ಇದಕ್ಕೆ ನಾವು ಗ್ರ್ಯಾಂಡ್ ಫಂಕ್ಷನ್ ಏನು ಮಾಡಿಲ್ಲ. ಇಲ್ಲಿ ಬಂದಿರೋದೆಲ್ಲ ಬರೀ ಸಾಮಾನ್ಯ ರೈತರು, ರೈತರ ಹೊಲದಲ್ಲೇ ಕಾರ್ಯಕ್ರಮ ಮಾಡಿ ಒಂದು ಅರ್ಥಪೂರ್ಣವಾಗಿ ಸರಳ ಕಾರ್ಯಕ್ರಮದ ಮುಖಾಂತರ ಗಂಡಸಿ ಭಾಗದಲ್ಲಿ ಶಿವಲಿಂಗೇಗೌಡರ ಅರಸೀಕೆರೆ ಕ್ಷೇತ್ರದಲ್ಲಿ ಇವತ್ತು ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಇದು ಇನ್ನೊಂದು ವಾರದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಆರಂಭ ಆಗುತ್ತೆ.
ಸರಿ, ದಾಖಲೆ ಇಲ್ಲ.
ಕಡ್ಡಾಯ ಇತ್ತು, ಅದನ್ನ ಈಗ ಮೂರು ದಾಖಲೆ ಕಡ್ಡಾಯ ಮಾಡಿ ಸ್ವಲ್ಪ ಸುಮಾರು ಜನ, ಮೊದಲು ನಾವು ಆ ಸಿಸ್ಟಮ್ ಅಲ್ಲಿ ಮಾಡಕ್ ಹೋಗಿದ್ರೆ ಬರೀ ಒಂದು ಮೂವತ್ತು ಪರ್ಸೆಂಟ್ ಆಗ್ತಾ ಇತ್ತು. ಈಗ ಸರಳೀಕರಣ ಮಾಡಿರೋದ್ರಿಂದ ರಾಜ್ಯದಲ್ಲಿ ಒಂದು ಅರವತ್ತು ಪರ್ಸೆಂಟ್ ಅಷ್ಟು ನಾವು ಮಾಡ್ಲಿಕ್ಕೆ ಆಗತ್ತೆ. ಏನೂ ದಾಖಲೆ ಇಲ್ಲ ಅಂತ ಹೇಳಿದ್ರೆ ಮುಂದೆ ನೋಡೋಣ, ಅವ್ರಿಗೂ ಕೂಡ ಏನಾದ್ರೂ ನ್ಯಾಯ ಕೊಡಬೇಕು ಅನ್ನೋದಿದೆ. ಆದ್ರೆ ಫಸ್ಟ್ ನಾವೀಗ ಯಾರಿಗೆ ಪಕ್ಕಾ ದಾಖಲೆ ಇದೆ ಅವ್ರದ್ದು ಮಾಡಿ ಬಿಟ್ಬಿಟ್ರೆ ಆಮೇಲೆ ಬ್ಯಾಲೆನ್ಸ್ ಇರೋರ್ದನ್ನ ನಾವು ಪರಿ ವಿಲೆ ಮಾಡೋದಕ್ಕೆ ಅದ್ರ ಕಡೆ ಗಮನ ಕೊಡ್ಬೋದು. ಎಲ್ಲ ಮಿಕ್ಸಪ್ ಆದ್ರೆ ಯಾರ್ದು ಆಗೋದಿಲ್ಲ, ಎಲ್ಲ ಅಲ್ಲೇ ನಿಂತೋಗ್ತದೆ. ಅದಕ್ಕೆ ಯಾರ್ದು ಈಗ ಫಸ್ಟು ಬರೀ ಮೂವತ್ತು ಪರ್ಸೆಂಟ್ ಮಾತ್ರ ಆಗೋ ಚಾನ್ಸ್ ಇತ್ತು, ಈಗ ಸರಳೀಕರಣ ಮಾಡಿ ಅರವತ್ತು ಪರ್ಸೆಂಟ್ ಆಗೋ ಹಂಗೆ ಮಾಡಿದೀವಿ. ಅಟ್ಲೀಸ್ಟ್ ಅರವತ್ತು ಪರ್ಸೆಂಟ್ ಜನಗಳದ್ದು ಆಗೋದ್ರೆ ಇನ್ನು ಆಮೇಲೆ ನೆಕ್ಸ್ಟ್ ಫಾರ್ಟಿ ಪರ್ಸೆಂಟ್ ಹೇಗೆ ಮಾಡೋದು ಅಂತ ನಾವು ವಿಚಾರ ಮಾಡ್ಬೋದು. ಕೆಲವು ಜಿಲ್ಲೆಗಳಲ್ಲಿ ಈಗ ನಾವು ಸರಳೀಕರಣ ಮಾಡಿರೋದ್ರ ಪ್ರಕಾರ ಮಾಡಿದರೆ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಕ್ಲಿಯರ್ ಆಗೋ ಜಿಲ್ಲೆಗಳು ಕೂಡ ಇದಾವೆ ಕೆಲವು ಜಿಲ್ಲೆಗಳು. ಕೆಲವು ಕಡೆಯಲ್ಲಿ ದಾಖಲೆಗಳು ಕಡಿಮೆ ಇದೆ ಅಲ್ಲಿ ಅಥವಾ ಕಳೆದು ಹೋಗಿದ್ದಾವೆ, ಇಲ್ಲದೆ ಇರೋದು ಇರ್ಬೋದು. ಸೊ ನಾವೀಗ ಮಾಡ್ತಾ ಇರೋದು ಐವತ್ತರಿಂದ ಎಂಬತ್ತು ಪರ್ಸೆಂಟ್ ವಿಲೆ ಮಾಡೋದಕ್ಕೆ ಇವತ್ತು ಆ ಸರಳೀಕರಣ ಮಾಡಿದ್ದೇವೆ. ಅದರಿಂದ ಹಿಂದೆ ಏನಾಗ್ತಾ ಇತ್ತು, ಒನ್ ಟು ಫೈವ್ ಮಾಡಬೇಕಾದ್ರೂ ಕೂಡ ಫೈಲು ಎ ಡಿ ಎಲ್ ಆರ್ಗೆ ಹೋಗ್ಬೇಕಾಗಿತ್ತು. ಈಗ ಬರೀ ಎ ಡಿ ಎಲ್ ಆರ್ಗೆ ಆನ್ಲೈನಲ್ಲಿ ಆಕ್ಸೆಸ್ ಕೊಟ್ಟಿದ್ದೇವೆ. ಆಮೇಲೆ ತಹಶೀಲ್ದಾರರಿಂದ ಡಿ ಡಿ ಎಲ್ ಆರ್ಗೆ ಹೋಗಿ ಆಮೇಲೆ ಎ ಸಿಗೆ ಹೋಗ್ಬೇಕಾಗಿತ್ತು, ಅದೆಲ್ಲ ತೆಗೆದಾಕಿದ್ದೀವಿ. ಡಿ ಡಿ ಎಲ್ ಆರು ತೆಗೆದಾಕಿದ್ದೀವಿ, ಎ ಸಿನೂ ತೆಗೆದಾಕಿದ್ದೀವಿ. ಒಂದು ಬಾರಿ ತಹಶೀಲ್ದಾರರು ಫೈನಲೈಸ್ ಮಾಡಿದರೆ ಅದೇ ಎಂಡು, ಅದೇ ಅಂತಿಮ. ಆ ರೀತಿ ಅಧಿಕಾರವನ್ನು ನಾವು ವಿಕೇಂದ್ರೀಕರಣ ಮಾಡಿ ಕೆಳಹಂತಕ್ಕೆ ಕೊಟ್ಟಿದ್ದೇವೆ. ಇಲ್ಲ ಅಂದರೆ ಬರೀ ಕಡ್ತಾ ಸುತ್ತೋದ್ರಲ್ಲೇ ಟೈಮ್ ಆಗೋಗ್ತಾ ಇತ್ತು. ಅದನ್ನೆಲ್ಲ ಸಮಯ ಉಳಿತಾಯ ಮಾಡಿದ್ದೀವಿ. ಮುಂದುವರೆದು ನಮ್ಮ ಸರ್ವೆ ಕಮಿಷನರ್ ಹೇಳಿದ್ದಾರೆ, ನೀವು ಯಾರು ಒನ್ ಟು ಫೈವ್ ರೆಡಿ ಮಾಡಿ ಕೊಡ್ತೀರಾ ನಿಮಗೆ ಮೂವತ್ತು ದಿನದೊಳಗಡೆ ನಾನು ಅದನ್ನು ಗ್ರೌಂಡಲ್ಲಿ ಸರ್ವೆ ಮಾಡಿ ದುರಸ್ತು ಮಾಡಿಕೊಡೋದು ನಮ್ಮ ಜವಾಬ್ದಾರಿ ಅಂತ ಅವರು ಜವಾಬ್ದಾರಿ ತಗೊಂಡಿದ್ದಾರೆ. ಒಟ್ಟಾರೆ ನಮ್ಮ ಇಡೀ ಕಂದಾಯ ಇಲಾಖೆ ಈ ಒಂದು ಕೆಲಸ ಗ್ರೌಂಡ್ ಲೆವೆಲಲ್ಲಿ ರೈತರಿಗೆ ಪ್ರಯೋಜನ ಆಗಬೇಕು ಅಂತ ಕೈ ಹಾಕಿದ್ದೇವೆ. ಒಳ್ಳೇದಾಗುತ್ತೆ ಅಂತ ನಿರೀಕ್ಷೆಯಿಂದ ಇವತ್ತು ಇಲ್ಲಿ ಚಾಲನೆ ಕೊಡ್ತಾ ಇದ್ದೇವೆ.
ಆಗಿದ್ರೆ ಫಿಫ್ಟಿ ತ್ರೀನಲ್ಲಿ ಇಲ್ಲ, ಅಥವಾ ಫಿಫ್ಟಿ ತ್ರೀ ಆಗಿದ್ರೆ ಫಿಫ್ಟಿ ಸೆವೆನ್ ಇಲ್ಲ, ಸಾಕಷ್ಟು ಅನ್ಯಾಯ ಆಗ್ತಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ.
ಯಾರಿಗೆ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಜಮೀನು ಇದೆ ಅವರಿಗೆ ಇನ್ನೂ ಅಡಿಷನಲ್ ಲ್ಯಾಂಡ್ ಕೊಡೋಕ್ಕಾಗೋದಿಲ್ಲ ಅನ್ನೋದು ನಾನಲ್ಲ ಇರೋದು, ಕರ್ನಾಟಕ ವಿಧಾನಸಭೆಯಲ್ಲಿ ಮಂಜೂರಾಗಿರುವ ಕಾನೂನು ಹೇಳುತ್ತೆ. ಇದು ಇದು ಬಗರುಕುಂ ಯಾರಿಗಿರೋದು? ಭೂರಹಿತ ರೈತರಿಗೆ ಇರುವಂತಹದ್ದು, ಬಡವರಿಗೆ. ಭೂಮಿ ಇರೋರಿಗೆ ನೀವು ಕೊಡೋ ಹಾಗಿದ್ರೆ ಯಾವ ಸೀಮೆ ನ್ಯಾಯ ಇದು ಅಂತಾದ್ರೂ ಸ್ವಲ್ಪ ಯೋಚನೆ ಮಾಡಿ. ಭೂಮಿ ಇರೋರು ಹಿಂದೆ ಪದೇ ಪದೇ ಪಡ್ಕೊಂಡಿರೋರು ಅವ್ರಿಗೆ ಕೊಡ್ತಾ ಹೋದ್ರೆ ಏನು ಇಲ್ಲದೆ ಕಡೆ ಕಟ್ಟ ಕಡೆಯಲ್ಲಿ ನಿಂತಿರೋ ದಾಸಪ್ಪನ್ ನೋಡೋರಾದ್ರೂ ಯಾರು? ಯೋಚನೆ ಮಾಡಿ.
ಸರ್, ಕನ್ಫ್ಯೂಷನ್ ಒಂದು
ಕೊಟ್ಟೋರ್ಗೆ ಕೊಡ್ಬೇಕು ಅಂತ ಅಂದ್ರೆ
ಸರ್, ಈ ಭೂಮಿ
ಕನ್ಫ್ಯೂಷನ್ ಎಲ್ಲಿದೆ ಅಂತ ನಿಮ್ಮ ನಿಮ್ಮ ನಾಯಕರೊಬ್ಬರು
ಯಾರು
ಸ್ವಾಧೀನದಲ್ಲಿರ್ತಕ್ಕಂಥ ಭೂಮಿನ ಮತ್ತೆ ವಾಪಸ್ ತಗೊಳಕ್ ಸಾಧ್ಯ
ಮಾತಾಡಿದ್ದಾರೆ. ಏನಂದ್ರೆ ಹತ್ತು ಗುಂಟೆ ಮಂಜೂರಾಗಿದ್ರು ಕೂಡ ಫಿಫ್ಟೀನ್ ಅಲ್ಲಿ ಹತ್ತು ಗುಂಟೆ ಮಂಜೂರಾಗಿ ಮಂಜೂರಾಗಿದ್ರು ಕೂಡ ಫಿಫ್ಟಿ ತ್ರೀ ಅಥವಾ ಫಿಫ್ಟಿ ಸೆವೆನ್ ಅಲ್ಲಿ ಮತ್ತೆ ಹತ್ತು ಗುಂಟೆಗೆ ಹಾಕಿದ್ರೆ ಅವ್ರಿಗೆ ಮಂಜೂರಾತಿ ಸಿಗೋದಿಲ್ಲ ಅಂತಕ್ಕಂಥ ಸರ್ಕ್ಯುಲರ್ ಬಂದಿದೆ ಅಂತೇಳಿ
ನೋಡ್ರಿ, ನಾನು ಯಾರಾದ್ರೂ ಮಾತಾಡ್ಲಿ, ನಾವು ಅದನ್ನ ನೋಡ್ತಾ ಇಲ್ಲ. ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆಗೆ ಅಂತ ಹೆಚ್ಚು ಇರೋರಿಗೆ ಮಾತ್ರ ಕೊಡ್ಲಿಕ್ಕೆ ಬರೋದಿಲ್ಲ, ಉಳಿದವ್ರಿಗೆ ಕೊಡೋದಕ್ಕೆ ಅವಕಾಶ ಇದೆ. ನಾನು ಒಬ್ಬೊಬ್ಬರಿಗೆ ಉತ್ತರ ಕೊಡೋಕ್ಕಾಗಲ್ಲ, ಅವ್ರು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಹೇಳ್ಬೋದು. ಎರಡನೇದು, ಯಾರ್ದಾದ್ರೂ ಅರ್ಜಿ ತಪ್ಪಾಗಿ ರಿಜೆಕ್ಟ್ ಆಗಿದ್ರೆ ಅದು ಎ ಸಿಗೆ ಅರ್ಜಿ ಕೊಡಲಿ, ಡಿ ಸಿಗೆ ಅರ್ಜಿ ಕೊಡಲಿ, ಶಾಸಕರಿಗೆ ಅರ್ಜಿ ಕೊಡಲಿ, ಇಲ್ಲ ಅಂದರೆ ನನ್ನ ಕೈಗೆ ಕೊಡಿ. ಯಾರ್ದಾದ್ರೂ ಅನ್ಯಾಯವಾಗಿ ಅವ್ರದ್ದು ರಿಜೆಕ್ಟ್ ಆಗಿದ್ರೆ ಅದನ್ನು ಮತ್ತೆ ರೀಕನ್ಸಿಡರ್ ನಾವು ಮಾಡ್ತೇವೆ.
ಸರ್, ಅದು ಕೋರ್ಟಿಗೆ ಹೋಗ್ಬೇಕು ಅಂತ ಇದೆಯಾ ಸರ್?
ಸರ್, ಈ ಭೂಮಿ ಏನ್ ಸ್ವಾ
ಹೈಕೋರ್ಟ್ಗೆ ಹೋಗ್ಬೇಕು ಅಂತೇಳಿ.
ಯಾವುದಕ್ಕೆ?
ಹೈಕೋರ್ಟ್ಗೆ ಹಾಕಿ ರಿಜೆಕ್ಟ್ ಆದರೆ ಹೈಕೋರ್ಟಲ್ಲಿ ಅಪೀಲ್ ಮಾಡಿ.
ಏನಿಲ್ಲ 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 ಕೋರ್ಟಿಗೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಡಿ ಸಿ ಅವರಿಗೆ ಅರ್ಜಿ ಕೊಟ್ಟು ಡಿ ಸಿ ಅವರು ಅವರು ಅದರಲ್ಲಿ ಕನ್ವಿನ್ಸ್ ಆದರೆ ಇದನ್ನ ಈ ಅರ್ಜಿಯನ್ನ ರೀಕನ್ಸಿಡರ್ ಮಾಡಿ ಅಂತೇಳಿ ಡಿ ಸಿ ಅವರೇ ಹೇಳ್ಬೋದು. ಕೋರ್ಟಿಗೆ ಹೋಗೋ ಅವಶ್ಯಕತೆ ಇಲ್ಲ. ಬೇಕಾದ್ರೆ ಹೋಗ್ಬೋದು, ಬೇಡ ಅಂತ ನಾನು ಏನು ಹೇಳೋದಿಲ್ಲ. ಆ ಥರ ಕಾನೂನಲ್ಲಿದೆ. ಆದರೆ ರೀಕನ್ಸಿಡರ್ ಮಾಡುವಂಥ ಪವರ್ಸ್ ನಾವು ಡಿ ಸಿಗೆ ಕೊಟ್ಟಿದ್ದೇವೆ. ಅವರ ಆದೇಶದ ಮೇಲೆ ರೀಕನ್ಸಿಡರೇಷನ್
ಎರಡ್ ಸಾವಿರದ
ಭೂಮಿ
ಮಾಡ್ತೇವೆ.
ಇಪ್ಪತ್ತ್ ಮೂರರ ಡಿಸೆಂಬರ್ಗಿಂತ ಹಿಂದೆ ಶಾಸಕರ ನೇತೃತ್ವದ ಕಮಿಟಿಗೆ ಎಲ್ಲ ಪವರ್ಸ್ ಇತ್ತು.
ಸ್ವಾಧೀನದಲ್ಲಿರೋ ಭೂಮಿ
ಆದ್ರೆ ಆ ಸರ್ಕ್ಯುಲರ್ ನಂತರ ಪವರ್ಸ್ ಅನ್ನ ಕಿತ್ಕೊಳ್ಳಲಾಗಿದೆ ಅಂತೇಳಿ ಅಲಿಗೇಷನ್.
ಯಾವುದು ಇಲ್ಲ. ನೀವು ಯಾವುದು ಅಂತ ಯಾವ ಪವರ್ ಕಿತ್ಕೊಂಡಿದೆ ಅಂತ ಹೇಳಿದ್ರೆ ನಾನು ಉತ್ತರ ಕೊಡ್ತೇನೆ. ಯಾವುದು ಅಂತ ಹೇಳಿ ಸುಮ್ಮನೆ ಮಾತಾಡೋದು ನೋಡಿ, ಗಾಳಿಯಲ್ಲಿ ಗುಂಡಾರ್ಸೋದು ಬಹಳ ಸಲೀಸು.
ಅಲ್ಲೇ ಸರ್, ಈಗ
ಯಾವ ಪವರ್ ತಕ್ಕೊಂಡಿದೆ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತೇವೆ.
ಯಾವುದೂ ತೆಗ್ದಲ್ಲ,
ಕಾನೂನು ಏನಿದೆ ನೋಡಿ, ನಮ್ಮ ಸರ್ಕಾರ ಯಾವುದು ಕೂಡ ಕಾನೂನಲ್ಲಿ ಇಲ್ಲದೆ ಇರೋದನ್ನ ಯಾವುದನ್ನು ನಾವು ಸೇರಿಸಿಲ್ಲ.
ಇನ್ನೂ ಸರಳೀಕರಣ ಮಾಡಿಕೊಟ್ಟಾರೆ.
ಕಾನೂನಲ್ಲಿ ಇಲ್ಲದೆ ಹೊಸದಾಗಿ ಯಾವ್ದಾದ್ರು ಸೇರಿಸಿದ್ರೆ ಹೇಳಿ, ಖಂಡಿತವಾಗಿ ಅದನ್ನ ಮರುಪರಿಶೀಲನೆ ಮಾಡ್ತೇವೆ.
ಸರ್, ಈಗ ಸ್ವಾಧೀನದ ಭೂಮಿ ಬಗರುಕುಮಲ್ಲಿ ಅರ್ಜಿ ಹಾಕಿ ಅವ್ರು ರಿಜೆಕ್ಟ್ ಆಗಿರ್ತಕ್ಕಂಥ ಭೂಮಿ ಏನಿದೆ, ಆ ಸ್ವಾಧೀನದಲ್ಲಿರ್ತಕ್ಕಂಥ ಭೂಮಿ ರಿಜೆಕ್ಟ್ ಆಗಿರುತ್ತೆ, ಎಲಿಜಿಬಲ್ ಇರಲ್ಲ ಅವರು. ಆ ಭೂಮಿನ ನೀವು ವಾ- ಮತ್ತೆ ವಾಪಸ್ ತಗೋತೀರಿ?
ನೋಡೋಣ ಮುಂದೆ ಅದ್ರ ಬಗ್ಗೆ. ಈಗ ಫಸ್ಟು ಈ ಬ ಬಗರುಕುಂ ಅರ್ಜಿಗಳನ್ನ ವಿಲೆ ಮಾಡಬೇಕು. ನಾನು ನಮ್ಮ ಅಧಿಕಾರಿಗಳಿಗೆ ಹೇಳಿರೋದು, ಯಾರು ಎಲಿಜಿಬಲ್ ಇದ್ದಾರೆ ಅವರು ನಿಜವಾದ ಬಡವರು. ಯಾರು ಎಲಿಜಿಬಲ್ ಇರೋರು? ಭೂಮಿ ರಹಿತರು, ಭೂಮಿ ಇಲ್ಲದೆ ಇರೋ ಬಡವರು, ಪ್ಲಸ್ ಸಾಗುವಳಿ ಮಾಡ್ತಾ ಇರೋರು, ಇವರು ಇವತ್ತು ಎಲಿಜಿಬಲ್ಲು. ಅವ್ರಿಗೆ ಸೇವೆ ಮಾಡಬೇಕಾಗಿರೋದು ಸರ್ಕಾರದ ನಂಬರ್ ಒನ್ ಧರ್ಮ ಕರ್ತವ್ಯ. ಫಸ್ಟ್ ಎಲಿಜಿಬಲ್ ಇರೋ ರೈತರಿಗೆ ಕೊಡೋ ಅಂತ ಕೆಲಸ ಆಗಬೇಕು. ಇನ್ನೊಂದು ಮೂರ್ನಾಲ್ಕು ತಿಂಗಳೊಳಗಡೆ ಎಲ್ಲ ಎಲಿಜಿಬಲ್ ಎಷ್ಟೇನೇ ಇರಲಿ, ಅದು ಹತ್ತಿರ್ಬೋದು ನಲವತ್ತಿರ್ಬೋದು, ನನಗೆ ಗೊತ್ತಿಲ್ಲ. ಕಾನೂನು ಹೇಳುತ್ತೆ ಯಾರು ಎಲಿಜಿಬಲ್ ಅಂತ. ಕಾನೂನು ಪ್ರಕಾರ ಯಾರು ಎಲಿಜಿಬಲ್ ಇದ್ದಾರೆ, ಫಸ್ಟ್ ಪ್ರಯಾರಿಟಿ ಎಲಿಜಿಬಲ್ ಇರೋರಿಗೆ ಸಾಗುವಳಿ ಚೀಟಿ ಕೊಡೋದು ನಮ್ಮ ಮೊದಲನೇ ಆದ್ಯತೆ. ಅದನ್ನ ಮಾಡಿ ಉಳಿದಿದ್ದು ಆ ನಂತರದ ಕೆಲಸ.
ಈಗ ಅವರು ತಪ್ಪು ಮಾಡವ್ರೆ, ಇವ್ರು ತಪ್ಪು ಮಾಡವ್ರೆ, ಅವರು ಒತ್ತುವರಿ ಮಾಡವ್ರೆ ಅಂತೇಳಿ ಎಲಿಜಿಬಲ್ ಇರುವಂತ ಬಡ ರೈತರಿಗೆ ಯಾಕೆ ತೊಂದರೆ ಆಗ್ಬೇಕು?
ಹೋಯ್ತಾ ಹೋಯ್ತಾ ಸೈಡ್ ಫುಲ್ ಸೈಡ್ ಆಗುತ್ತೆ.
ಸೊ ನಮ್ಮದು ಡೈರೆಕ್ಷನ್ ನಾನು ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ಗೆ ಕೊಟ್ಟಿರೋದು, ಯಾರು ಅರ್ಹರಿದ್ದಾರೆ, ಭೂ ರೈತರಿದ್ದಾರೆ ಅಥವಾ ಸಣ್ಣ ಭೂಮಿ ಇರೋರು ಇದ್ದಾರೆ, ಯಾರು ಸಾಗುವಳಿ ಮಾಡ್ಕೊಂಡು ಬಂದಿದ್ದಾರೆ, ಅವ್ರಿಗೆ ಫಸ್ಟ್ ಜಮೀನನ್ನ ಕೊಡುವಂತ ಕೆಲಸ ಈ ತಕ್ಷಣ ಆಗಬೇಕು. ಇವತ್ತು ನಮ್ಮ ಸರ್ಕಾರದ ಮೊದಲನೇ ಆದ್ಯತೆ ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಸೊ ಅದನ್ನ ಮಾಡೋಣ. ಉಳಿದಿದ್ದು ನೀವು ಹೇಳಿದ ಪ್ರಶ್ನೆಗೂ ಆಮೇಲೆ ಬರೋಣ, ನೋಡೋಣ. ಅದು ನನ್ನೊಬ್ಬನ ತೀರ್ಮಾನ ಅಲ್ಲ, ಇಡೀ ವಿಧಾನ ಮಂಡಲ ಇದೆ, ಸರ್ಕಾರ ಇದೆ, ಸರ್ಕಾರದ ಹಂತದಲ್ಲಿ ತೀರ್ಮಾನ ಮಾಡ್ತೇವೆ.
ಈ ಗೋಮಾಳ ಲ್ಯಾಂಡ್ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಸಾಕಷ್ಟು ಜನ ಇಪ್ಪ ಹತ್ತು ಗುಂಟೆ ಇಪ್ಪತ್ತು ಗುಂಟೆಲಿ ಇದ್ದಕ್ಕಂಥವ್ರು ಕೆಲವರು ಅಲ್ಲಿ ಉಳುಮೆ ಮಾಡ್ಕೊಂಡಿದ್ದಾರೆ ಸರ್. ಅವ್ರ ಪ್ರಶ್ನೆಗಳು ಏನು ಸರ್?
ನೋಡಿ, ಕಾನೂನು ಏನಿದ್ರೆ ಕಾನೂನು ಪ್ರಕಾರ ಮಾಡ್ತೇವೆ. ಆ ಕಾನೂನು ಹೇಳುತ್ತೆ, ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆಕ್ಟ್ ಅಲ್ಲಿ ಇದೆ ಅದು. ಎಲ್ಲಿ ಹೆಚ್ಚುವರಿ ಗೋಮಾಳ ಇದೆ ಅಲ್ಲಿ ಕೊಡಬಹುದು ಅಂತ ಅವಕಾಶ ಇದೆ. ಸೊ ಎಲ್ಲಿ ಹೆಚ್ಚುವರಿ ಗೋಮಾಳ ಇದೆ ಅದನ್ನ ಕೊಡ್ಲೇಬೇಕು ಅಂತ ನಾನು ಸೂಚನೆಯನ್ನ ಕೊಟ್ಟಿದ್ದೇನೆ. ಕಾನೂನಲ್ಲಿ ಏನ್, ನಾನು ಕಾನೂನು ಮೇಲೆ ಇಲ್ಲ, ತಿಳ್ಕೊಳ್ಳಿ. ನಾನು ಪ್ರಜಾಪ್ರಭುತ್ವದಲ್ಲಿ ಕೆಲಸ ಮಾಡೋರು, ಸಂವಿಧಾನದ ಕೆಳಗಿದ್ದೇನೆ ನಾನು. ಕರ್ನಾಟಕ ವಿಧಾನ ಮಂಡಲದಲ್ಲಿ ಮಂಜೂರಾಗಿರುವ ಕಾನೂನಿನ ಕೆಳಗೆ ಕೆಲಸ ಮಾಡ್ತೇನೆ, ಅದರ ಮೇಲೆ ಇಲ್ಲ ನಾನು. ಆ ಕಾನೂನು ಏನ್ ಹೇಳುತ್ತೆ ಅದನ್ನ ಪರಿಪಾಠ ಮಾಡ್ತೇನೆ, ಪಾಲನೆ ಮಾಡ್ತೇನೆ ನಾನು. ಗೊತ್ತಾಯ್ತಾ? ಸೊ ಕಾನೂನಿನಲ್ಲಿ ಏನಕ್ಕೆ ಅವಕಾಶ ಇದೆ ಅದನ್ನ ಜನರುಗಳಿಗೆ ತಲುಪಿಸೋದು ನನ್ನ ಕರ್ತವ್ಯ. ಕಾನೂನಲ್ಲಿ ಅವಕಾಶ ಇರೋದನ್ನ ಯಾರಿಗಾದ್ರೂ ವಂಚನೆ ಆದ್ರೆ ಅದನ್ನ ಸರಿ ಮಾಡೋದು ಕೂಡ ನನ್ನ ಕರ್ತವ್ಯ, ಅದನ್ನ ಮಾಡ್ತೇನೆ. ಕಾನೂನನ್ನ ಉಲ್ಲಂಘನೆ ಮಾಡಿ ಅಂದ್ರೆ ನಾನು ಅಷ್ಟು ದೊಡ್ಡವನೂ ಅಲ್ಲ, ಆ ಸಂಪ್ರದಾಯದಿಂದ ಬಂದವನೂ ಅಲ್ಲ ನಾನು. ಕಾನೂನಿನ ಮೇಲೆ ಹೋಗಿ ಕೆಲಸ ಮಾಡಿ ಡೈರೆಕ್ಷನ್ ಕೊಡೋ ಅಷ್ಟು ಆ ಥರ ಬಂಡ ಧೈರ್ಯದ ವ್ಯಕ್ತಿ ನಾನಲ್ಲ. ಕಾನೂನಿಗೆ ಗೌರವ ಕೊಡುವಂತ ಮನುಷ್ಯ ನಾನು. ಕಾನೂನಿನ ಅಡಿಯಲ್ಲಿ ಏನ್ ಕಾನೂನು, ಕರ್ನಾಟಕ ವಿಧಾನಸಭೆ ಕಾನೂನು ಮಾಡುತ್ತೆ, ಕಾನೂನು ಮಾಡೋದು ವಿಧಾನಸಭೆ, ಅದನ್ನು ಅನುಷ್ಠಾನ ಮಾಡೋದು ನಾನು. ಕಾನೂನು ಮಾಡೋದು ವಿಧಾನ ಮಂಡಳ, ನನಗೆ ಮೇಲೆ ಇದೆ ವಿಧಾನ ಮಂಡಳ. ನಾನು ಮಂತ್ರಿ, ನನಗೆ ಏನಕ್ಕೆ ಮಂತ್ರಿ ಮಾಡಿದ್ದಾರೆ? ನಾವ್ ಹೇಳಿದ ಕಾನೂನು ಅನುಷ್ಠಾನ ಮಾಡಯ್ಯ ಅಂತ ಮಂತ್ರಿ ಮಾಡಿದ್ದಾರೆ, ಗೊತ್ತಾಯ್ತಾ? ಅವ್ರು ಏನ್ ಕಾನೂನು ಮಾಡಿಕೊಟ್ಟಿದ್ದಾರೆ ಅದನ್ನ ನಾನು ಅನುಷ್ಠಾನ ಮಾಡ್ತೇನೆ.
ಅದೇ ಕಾನೂನು ತಿದ್ದುಪಡಿಗೆ ತಂದು ಕಾಫಿ ಬೆಳೆಗಾರರಿಗೆ ಇಪ್ಪತ್ತೈದು ಎಕರೆವರೆಗೂ ಕೂಡ ಲೀಸಿಗೆ ಕೊಡೋದಕ್ಕೆ ಸರ್ಕಾರ ಮುಂದಾಗಿದೆ. ಯಾಕೆ ಬಡವರಿಗೆ ನೀವು ಒಂದು ಎಕರೆ ಎರಡು ಎಕರೆ ಯಾಕೆ ಅಟ್ಲೀಸ್ಟ್ ಕನಿಷ್ಠ?
ಅದು ವಿಧಾನ ಮಂಡಲದ ವಿವೇಚನೆಗೆ ಬಿಟ್ಟಂತ ವಿಷಯ. ಇರೋ ಕಾನೂನಲ್ಲಿ ಈಗ ನಾನು ಕೆಲವು ಕಾನೂನು ಬದಲಾವಣೆ ಆಗಿರೋದು ಒಪ್ಪಬಹುದು, ಬಿಡಬಹುದು, ಆದರೆ ಒಂದು ಬಾರಿ ಕಾನೂನು ಆದಮೇಲೆ ಅದನ್ನು ಅನುಷ್ಠಾನ ಮಾಡೋದಷ್ಟೇ ನನ್ನ ಕರ್ತವ್ಯ. ಇರೋ ಅವಕಾಶವನ್ನು, ಇವತ್ತೇನಿದೆ ಅವಕಾಶವನ್ನು ನಾನು ಹೇಳ್ತಾ ಇದ್ದೇನೆ. ಉಳಿದಿದ್ದು ಚರ್ಚೆ ಆಗ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ಸ್ವಾಗತ ಇದೆ, ಬನ್ನಿ.